ಹಾವೇರಿ ಜಿಲ್ಲೆಯಾದ್ಯಂತ ಮೈಕ್ರೋ ಫೈನಾನ್ಸ್ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚಳ ಆಗ್ತಾ ಇದೆ. ಹೀಗಾಗಿ ಫೈನಾನ್ಸ್ನವರ ಕಿರುಕುಳಕ್ಕೆ ಗ್ರಾಮಕ್ಕೆ ಗ್ರಾಮವನ್ನೇ ತೊರೆಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದರಲ್ಲೂ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರ ನಗರದಲ್ಲೇನಿದೆ, ನಗರದಲ್ಲಿ ಫೈನಾನ್ಸ್ ಕಿರುಕುಳಕ್ಕೆ ಜನರು ಬೇಸತ್ತು ಹೋಗಿದ್ದಾರೆ. ನಿನ್ನೆ ಸಿಎಂ ಸಿದ್ದರಾಮಯ್ಯನವರಿಗೆ ನಮ್ಮ ಗಂಡಂದರು ಮನೆಗೆ ಬಿಟ್ಟು ಹೋಗಿದ್ದಾರೆ, ಅವರ ಜೀವ ಉಳಿಸಿಕೊಡಿ ಅನ್ನುವಂಥ ನಿಟ್ಟಿನಲ್ಲಿ ನಿನ್ನೆ ಸಿಎಂ ಸಿದ್ದರಾಮಯ್ಯನವರಿಗೆ ತಾಳಿಯನ್ನ ಪೋಸ್ಟ್ ಮಾಡುವ ಮುಖಾಂತರ ಮಹಿಳೆಯರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ನಾನೀಗ ರಾಣೆಬೆನ್ನೂರು ನಿನ್ನೆ ಸಿದ್ದರಾಮಯ್ಯನವರಿಗೆ ಏನು ಪೋಸ್ಟ್ ಮಾಡಿದ್ರಲ್ಲ ತಾಳಿನ, ಆ ಮಹಿಳೆ ನಮ್ಮ ಜೊತೆಗಿದ್ದಾರೆ. ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರ್ಬೋದು. ನಿನ್ನೆ ಡಿ ಸಿ ಮತ್ತು ಎಸ್ ಪಿ ಕಚೇರಿಗೆ ಹೋಗಿ ಮನವಿ ಮಾಡಿಕೊಂಡು ತಮ್ಮ ತಾಳಿಯನ್ನ ಉಳಿಸಿಕೊಡಿ, ನಮ್ಮ ಗಂಡಂದ್ರನ್ನ ಉಳಿಸಿಕೊಡಿ ಅನ್ನುವಂಥ ನಿಟ್ಟಿನಲ್ಲಿ ಈ ಫೈನಾನ್ಸ್ನವರ ಕಿರುಕುಳಕ್ಕೆ ನಾವು ಆತ್ಮಹತ್ಯೆಯ ಹಾದಿ ತುಳಿಯುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ನಮಗೆ ಬದುಕಲಿಕ್ಕೆ ಅವಕಾಶ ಮಾಡಿಕೊಡಿ, ನಾವು ಸಾಲವನ್ನು ತೀರಿಸ್ತೇವೆ, ಆದರೆ ಸಮ ಸಮಯ ಅವಕಾಶ ಕೊಡಿ ಅನ್ನುವಂಥ ನಿಟ್ಟಿನಲ್ಲಿ ನಿನ್ನೆ ಎಸ್ ಪಿ ಮತ್ತು ಡಿ ಸಿ ಮುಖಾಂತರ ಸಿ ಎಂನವರಿಗೆ ಮನವಿ ಮಾಡಿಕೊಂಡು ಜೊತೆಗೆ ತಮ್ಮ ತಾಳಿಯನ್ನ ಸಿ ಎಂ ಸಿದ್ದರಾಮಯ್ಯನವರಿಗೆ ಪೋಸ್ಟ್ ಮಾಡಿದಂತ ಮಹಿಳೆ ನಮ್ಮ ಜೊತೆಗಿದ್ದಾರೆ. ಈಗ ನಾನು ಅವ್ರನ್ನೇ ಮಾತಾಡ್ತೀನಿ. ಅಮ್ಮ, ನಿಮಗೆ ಯಾವ ರೀತಿ ಹಿಂಸೆ ನೀಡ್ತಾರೆ ಈ ಫೈನಾನ್ಸ್ನವ್ರು ಬಂದು?
ಫೈನಾನ್ಸ್ನವ್ರು ಬಂದು ನಾವು ಈ ಈಗ ನಾವು ಇವತ್ತು ತಿಂಗಳು ದುಡಿಮಿಲ್ಲ ರೀ, ನನ್ನ ಮಗನ ದುಡಿಮೆ ಹಾಳಾಗೈತಿ, ಆಮೇಲೆ ಅವನು ಅಂಗವಿಕಲ ಇದ್ದಾನೆ ಮಗ, ದುಡಿಯೋಕೆ ಆಗ್ತಾಯಿಲ್ಲ, ನನಗೆ ಕಷ್ಟ ಐತಿ, ಕಟ್ಟೋಕ್ಕಾಗಲ್ಲ, ಟೈಮ್ ಕೊಡಿರಿ ಅಂತ ಹೇಳಿದ್ವಿ. ಇಲ್ಲಮ್ಮ ಕೊಡಲ್ಲ ಅಂತಂದು ಭಾರಿ ಭಾಳ ಟಾರ್ಚರ್ ಮಾಡಿದ್ರಿ. ಮನೆಗೆ ಬರೋದು, ಬಾಗಿಲು ತಟ್ಟೋದು, ಇಲ್ಲ ರಾತ್ರಿ ಹನ್ನೊಂದು ಗಂಟೆ ಮಟ್ಟ ಎದ್ದು ಹೋಗಂಗಿಲ್ಲ, ನಾವು ಎಲ್ಲಿ ತಲುಪ್ತಾರಲ್ಲಿ ಮಾನಹೀನ ಮಾಡಿದರು. ಅದಕ್ಕೆ ನಾವು ಈ ಹಿಂದೆ ಡಿ ಸಿ ಸಾಹೇಬ್ರಿಗೆ ಮನವಿ ಪತ್ರ ಕೊಟ್ವಿ. ನಮಗೆ ನನ್ನಂಥ ನೂರಾರು ಮಹಿಳೆಯರು ನನ್ನ ಜೊತೆಗಿದ್ದಾರೆ ರೀ, ನಮಗೆ ಟೈಮ್ ಕೊಡಿರಿ ಒಂದು ಆರು ತಿಂಗಳು, ಆಮೇಲೆ ನಾವು ಸುಧಾರಿಸ್ಕೊಂಡು ಬೇರೆಯವ್ರ ಹತ್ರ ಬಡ್ಡಿ ವ್ಯವಹಾರ ಮಾಡಿ ವಾರ ಬಡ್ಡಿ ತಿಂಗಳು ಬಡ್ಡಿ ತಗೊಂಬಂದು ನಿಮಗೆ ಸಂಘಗಳು ಕಟ್ಟೇವಿ, ಮತ್ತೆ ನಮ್ಮನ್ನ ಅಲ್ಲಿ ಸಾಲ ಮಾಡೋಕೆ ಹಚ್ಚಬೇಡ್ರಿ, ಇದೇ ಸಾಲನ ನ್ಯಾಯವಾಗಿ ಕಟ್ಕೊಂತ ಹೋಗ್ತೇವೆ, ಟೈಮ್ ಕೊಡ್ರಿ ಅಂತ ಹೇಳ್ಕೊಂಬಂದ್ವಿ. ಆಯ್ತಮ್ಮ, ಪ ಪ ಆರು ತಿಂಗಳಾದ್ರೂ ನೀವು ಆಮೇಲೆ ಕಟ್ಟಲೇಬೇಕಲ್ಲ ಬಡ್ಡಿ ಸಮೇತನ, ಈಗ ಆಯಿತು ನಾವು ಹೇಳ್ತಾ ಹೋಗಂತ ಕಳಿಸಿದ್ರಿ. ಆದರೆ ಒಂದು ತಿಂಗಳು ಎರಡು ತಿಂಗಳು ಅಷ್ಟೇ ಸಮಾಧಾನವಾಗಿದ್ದರು ಅವರು, ಮತ್ತೆ ಮತ್ತೆ ನಮಗೆ ಅವರು ಸಮಾಧಾನ ಮಾಡೋಕೆ ಬಂದಿಲ್ಲ.
ಅದಕ್ಕೆ ನಿನ್ನೆ ಏನ್ ಮಾಡಿದಿರಿ ನೀವು?
ಅದಕ್ಕೆ ನಿನ್ನೆ ನಾವು ಮತ್ತೆ ಟಾರ್ಚರ್ ಆಗಿರೋದಕ್ಕೆ, ನಾವು ದುಡಿಯೋ ಹತ್ರ ಬಂದು ತ್ರಾಸು ಕೊಡೋದಕ್ಕೆ, ನಾವು ಹೋದಲ್ಲೆಲ್ಲ ತರಿಬ್ ಹೇಳೋದಕ್ಕೆ, ನನ್ನ ಮಗನ ಹತ್ರ ಬಂದು ಗಲಾಟೆ ಮಾಡಿದ್ದಕ್ಕೆ, ನಿನ್ನೆ ಒಬ್ಬ ಸಂಘದರಂತರು ಬಂದು ಎಸ್ ಕೆ ಎಸ್ನವರು, ನೀ ದುಡ್ಡು ಕಟ್ಟಮ್ಮ, ನೀ ಬೇರೆ ಹೆಸರು ತಗೊಂಡದ್ದು ನ್ಯಾಯವಾಗಿ ಕಟ್ತೀನಿ, ನಿಂದು ಯಾಕೆ ಕಟ್ಟಲ್ಲ ಅಂತಂದರು. ಅವರು ನನ್ನ ಸಲುವಾಗಿ ಅವ್ರು ಕಷ್ಟಪಡಬಾರ್ದು ಅಂತ ಕಟ್ಟೀನಿ ಸರ, ನಾ ಕಟ್ತಾನಂದ್ರು ಭಾಳ ಹಿಂಸೆ ಕೊಟ್ಟದಕ್ಕೆ ಬಡ ಬಡ ನಾವು ಮತ್ತೆ ಸೇ ಸೇ ಎಸ್ ಬಿ ಆಫೀಸ್ಗೆ ಹೋಗಿ, ಸರ ನಮ್ಮದು ಮಾಂಗಲ್ಯ ಇದ್ರೆ ನಾವೆಲ್ಲರೂ ದುಡ್ಕೊಂಡು ತಿನ್ನೋಕೆ ಒಂದು ಧೈರ್ಯ ಐತೆ ಸರ, ಕೊಳ್ಳಾಗ ನಮ್ಮ ಭಾರತೀಯರಿಗೆ ಒಂದು ಮಾಂಗಲ್ಯ ಇರಬೇಕು, ಗಂಡ ಅದ ನಾನು ಒಂದು ಧೈರ್ಯದ ಮೇಲೆ ಆ ಒಂದು ದೃಷ್ಟಿಗೆ ನಾವು ಈ ಮಾಂಗಲ್ಯದ ಈ ಮಾಂಗಲ್ಯ ಒಂದ್ಸರಿ ಎರಡು ಕ ಅದ್ರ ಮುಂದಿನ ಎರಡು ತಾಳಿನೂ ಸಹಿತ ಸಂಘಕ್ಕೆ ಕಟ್ಟೇನ್ರಿ, ಆದರೂ ಇವ್ರಿಗೆ ಮನವರಿಕೆ ಬರ್ತಾ ಇಲ್ಲ, ನನ್ನ ಮಾಂಗಲ್ಯ ಉಳಿಸ್ಕೊಡ್ರಿ ಅಂತ ಹೇಳಿ ನಾನು ಎಸ್ ಪಿ ಸಾಹೇಬ್ರಿಗೂ ಡಿ ಸಿ ಸಾಹೇಬ್ರಿಗೂ ಮನವಿ ಪತ್ರ ಕೊಟ್ಟೀನಿ ಸರ್.
ಸಿ ಎಂ ಅವ್ರಿಗೆ ಪೋಸ್ಟ್ ಮಾಡಿ
ಸಿ ಎಮ್ ಅವ್ರಿಗೂ ನಾನು ಕೊಳ್ಳಾಗಿನ ತಾಳಿ ತೆಗೆದು ಸಿದ್ದರಾಮಯ್ಯನವ್ರಿಗೆ, ನಮಗೆ ಸರ್ಕಾರದವರು ನಮಗೆ ನನ್ನಂಥ ಮಹಿಳೆಯರಿಗಾಯ್ತು ನನಗಾಯ್ತು ನಮಗೆ ಸಹಾಯ ಮಾಡಿ ನಮಗೆ ಮಾನವತೆ ದೃಷ್ಟಿಯಿಂದ ನಮ್ಮನ್ನು ಮಹಿಳೆಯರನ್ನ ಉಳಿಸ್ಕೊಡ್ರಿ. ಒಂದು ಹತ್ರ ನೀವು ಎರಡು ಸಾವಿರ ರೂಪಾಯಿ ನೀವು ಗೃಹಲಕ್ಷ್ಮಿ ಹಣ ಹಾಕ್ತಾ ಇದ್ದೀರಲ್ಲ, ಹಾಂ, ನಾನು ಮಾಂಗಲ್ಯ ತೆಗೆದು ಸಿದ್ದರಾಮಯ್ಯನವ್ರಿಗೆ ಪೋಸ್ಟ್ ಮಾಡಿದ್ದು ನಾನೇ ಮಾಡಿದ್ದೀನಿ ಸರ್, ಮಾಡೇನಿ.
ಪೋಸ್ಟ್ ಮಾಡಿದ್ದ ಅದನ್ನ
ಅದಕ್ಕೆ ಅವರು ಅದನ್ನ ನೋಡಿ ಅವ್ರು ಯಾವ ರೀತಿ ನಮ್ಮ ಮೇಲೆ ಇದನ್ನ ಮಾಡ್ತಾರೋ, ಯಾವ ರೀತಿ ದಯಾಳು ಗುಣ ತೋರಿಸ್ತಾರೋ ಅನ್ನೋದು ಬೇಕಾ ನಾವು ಕಾಯ್ತಾ ಇದ್ದೇನೆ ಸರ್.
ಇದಿಷ್ಟು ಏನ್ ಫೈನಾನ್ಸ್ ಕಿರುಕುಳಕ್ಕೆ ನೊಂದಂತ ಮಹಿಳೆಯರ ಮಾತು. ನಿನ್ನೆ ಇನ್ನೊಂದು ಕಡೆ ತೋರಿಸ್ತಾ ಇದ್ದೀನಿ, ವಯ ಏನು ಕ ಅಂಗವಿಕಲ ಮಗ ಇದ್ದಾನೆ, ಈತನಿಗೆ ಅಂಗಡಿಯನ್ನು ಕೂಡ ಈ ಅಮ್ಮ ಸಾಲ ಮಾಡಿ ಆ ತೆಗೆಸಿಕೊಟ್ಟಿತ್ತು. ಆ ಅಂಗಡಿಯನ್ನು ಕೂಡ ಈ ಫೈನಾನ್ಸ್ನವರ ಕಿರುಕುಳಕ್ಕೆ ಈಗ ಬಂದ್ ಮಾಡಿರುವಂಥದ್ದು. ಈಗ ಈ ಸ್ಕೂಲಲ್ಲಿ ಕೆಲಸ ಮಾಡ್ತಾ ಇದೆ ಈ ತಾಯಿ, ಆದ್ರೂ ಅಲ್ಲೂ ಬಂದು ಸಹ ಕಿರುಕುಳ ಕೊಡ್ತಾ ಇದ್ದಾರೆ. ಹೀಗಾಗಿ ಬೇಸತ್ತು ನಾವು ಬದುಕಲೇಬಾರದು ಅನ್ನುವಂಥ ನಿರ್ಧಾರಕ್ಕೆ ಬಂದಂತ ಸಂದರ್ಭದಲ್ಲಿ ಈಗ ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಮನವಿ ಮಾಡಿಕೊಂಡಿರೋದು ನಮ್ಮ ಕುಟುಂಬವನ್ನ ಉಳಿಸಿಕೊಡಿ ಅನ್ನುವಂಥ ನಿಟ್ಟಿನಲ್ಲಿ ಮನವಿ ಮಾಡಿಕೊಂಡು ನಿನ್ನೆ ಡಿ ಸಿ ಮತ್ತು ಎಸ್ ಪಿ ಮುಖಾಂತರ ಸಿ ಎಂ ಅವರಿಗೆ ಮನವಿ ಮಾಡಿಕೊಂಡು ತಮ್ಮ ತಾಳಿಯನ್ನ, ಅಂದ್ರೆ ಭಾರತೀಯರಲ್ಲಿ ಮಾಂಗಲ್ಯಕ್ಕೆ ಬಹಳ ಮಹತ್ವ ಇದೆ, ಆ ತಾಳಿಯನ್ನೇ ಸಿ ಎಂ ಸಿದ್ದರಾಮಯ್ಯನವರಿಗೆ ಪೋಸ್ಟ್ ಮಾಡುವ ಮುಖಾಂತರ ನಮ್ಮ ಕುಟುಂಬವನ್ನ ಉಳಿಸಿಕೊಡಿ ಅನ್ನುವಂಥ ನಿಟ್ಟಿನಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಇನ್ನಾದರೂ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಈ Micro Finance ಹಾವಳಿಗೆ ಕಡಿವಾಣ ಹಾಕ್ತಾರ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ. ನಿರಂತರವಾಗಿ ಮಾಧ್ಯಮದಲ್ಲಿ ಸುದ್ದಿ ಬರ್ತಾ ಇದ್ರು ಕೂಡ ಡಿ ಸಿ ಅವರು ಕಣ್ಣು ಮುಚ್ಚಿ ಕುಳಿತುಕೊಂಡಿದ್ದಾರೆ. ಇವರೊಬ್ಬ ಇವರನ್ನ ಕರೆದು ಒಂದು ಮೀಟಿಂಗ್ ಅನ್ನ ಮಾಡಿ ಇದಕ್ಕೊಂದು ಕಡಿವಾಣ ಹಾಕುವಂತ ಕೆಲಸ ಮಾಡಿಲ್ಲ. ಈ ವರದಿಯನ್ನಾದ್ರೂ ನೋಡಿ ಎಚ್ಚೆತ್ತುಕೊಳ್ತಾರ ಜಿಲ್ಲಾಧಿಕಾರಿಗಳು ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಪಕ್ಕೀರ್ಗೌಡ ಜೊತೆ ಅಣ್ಣಪ್ಪ ಬಾರ್ಕಿ, ಟಿವಿ ನೈನ್, ಹಾವೇರಿ.